ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಅನದರ್ ಮಿತ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಅದು ಯಾವುದ್ರ ಬಗ್ಗೆ ಅಂತ ಕುತೂಹಲ ನಿಮಗೂ ಕೂಡ ಇರುತ್ತೆ. ಅದ್ಯಾವುದು ಅಂದ್ರೆ ಕೊಬ್ಬು, ಕೊಬ್ಬಿನ ಅಂಶ ಅಂತಲೂ ಹೇಳ್ತೀವಿ. ನಾವು ಹೆಚ್ಚಿಗೆ ಕೊಬ್ಬಿನ ಅಂಶ ಆಹಾರವನ್ನು ಸೇವಿಸೋದ್ರಿಂದ ನಮಗೆ ತೂಕ ನಷ್ಟಕ್ಕೆ ಸಹಕಾರಿಯಾಗತ್ತೆ ಅಂತ ನಾವು ಅನ್ಕೊಂಡಿರ್ತೀವಿ. ಅದು ಸರಿನಾ ಅಥವಾ ತಪ್ಪು? ಸೊ ಈಗ ಯಾವಾಗಲೇ ಆಗ್ಲಿ ನಾವು ಯಾವುದೇ ಒಂದು ಉತ್ಪನ್ನ ಘಟಕ್ಕೆ ಹೋಗಿ ನಾವು ಯಾವುದೇ ಒಂದು ಆಹಾರವನ್ನು ಕದಿ ಖರೀದಿಸ್ಬೇಕಾದ್ರೆ ನಾವು ಫಸ್ಟ್ ಹೇಳ್ತೀವಿ, ಕಮ್ಮಿ ಇರೋ ಫ್ಯಾಟ್ ಕಮ್ಮಿ ಇರೋ ಆಹಾರ ಉತ್ಪನ್ನಗಳನ್ನ ಜಾಸ್ತಿ ನಾವು ಖರೀದಿಸ್ತೀವಿ. ಈಗ ನೀವು ಫಾರ್ ಉದಾಹರಣೆಗೆ ಮೊಸರು ತಗೊಳಕ್ ಹೋಗ್ಬೇಕಾದ್ರೆ ಕಮ್ಮಿ ಫ್ಯಾಟ್ ಇರೋ ಮೊಸರು ತಗೊಳೋದು, ಅದ್ರ ಜ ತುಂಬಾ ನಾರ್ಮಲ್ ಫ್ಯಾಟ್ ಬದಲಾಗಿ ಕಮ್ಮಿ ಫ್ಯಾಟ್ ಇರೋ ಆ ಮೊಸರನ್ನು ಖರೀದಿಸೋದು, ಅಥವಾ ಕಂಪ್ಲೀಟ್ ಹಾಲು ಹಾಲು ನಾವು ತಗೋಬೇಕಾದ್ರೆ ಹಾಲಲ್ಲಿ ಕೊಬ್ಬಿನ ಅಂಶ ಇರುತ್ತೆ, ನಾವು ಫುಲ್ ಫ್ಯಾಟ್ ಹಾಲನ್ನ ಬದಲಾಗಿ ನಾರ್ಮಲ್ ಫ್ಯಾಟ್ನ ರಿಮೂವ್ ಮಾಡಿರುವಂಥ ಹಾಲನ್ನ ಖರೀದಿಸೋದು. ಸೊ ಈ ತರ ಮಾಡ್ತಾ ಇರ್ತೀವಿ. ಬಟ್ ಒಂದು ತಿಳ್ಕೊಬೇಕಾದ್ರೆ ಒಂದು ವಿಷಯ ಏನಂತಂದ್ರೆ, ನಾವ್ ಯಾವಾಗ ಕೊಬ್ಬಿನ ಅಂಶವು ಆಹಾರದಿಂದ ತೆಗಿತೀವಿ, ಅದರ ಬದಲಾಗಿ ನಾವು ಕಾರ್ಬೋಹೈಡ್ರೇಟ್ಸ್ನ ರೀಪ್ಲೇಸ್ ಮಾಡ್ತಾ ಇರ್ತೀವಿ. ಉದಾಹರಣೆಗೆ ನಾವು ಕೊಬ್ಬು ರಹಿತ ಹಾಲು ತಗೊಂಡಾಗ ಕಂಪ್ಲೀಟಾಗಿ ಆ ಹಾಲಲ್ಲಿ ಕೊಬ್ಬು ಕೊಬ್ಬಿನ ಅಂಶವನ್ನು ರಿಮೂವ್ ಮಾಡಿರ್ತಾರೆ. ನಮಗೆ ಅಲ್ಲಿ ಉಳಿಯೋದು ಬರೀ ಕಾರ್ಬೋಹೈಡ್ರೇಟ್, ಶುಗರಿನ ಅಂಶ ಮತ್ತೆ ಕೆಲವೊಂದು ಪ್ರೋಟೀನ್ಸ್ ಅಷ್ಟೇ ಉಳಿಯುತ್ತೆ. ನಾವು ಯಾವಾಗ ಯಥೇಚ್ಛವಾದ ಕಾರ್ಬೋಹೈಡ್ರೇಟ್ಸ್ ಕನ್ಸಂಪ್ಷನ್ ಮಾಡ್ತಾ ಇರ್ತೀವಿ, ನಮ್ಮ ದೇಹದಲ್ಲಿ ಕ್ಯಾಲರೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಕ್ಯಾಲರೀಸ್ ಜಾಸ್ತಿ ಆದ ಹಾಗೆ ನಮ್ಮ ತೂ ನಮ್ಮ ದೇಹಕ್ಕೆ ತೂಕ ನಷ್ಟದ ಬದಲು ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ ಈ ಕಾರ್ಬೋಹೈಡ್ರೇಟ್ಸ್ ನಮ್ಮ ದೇಹಕ್ಕೆ ಜಾಸ್ತಿ ಶಕ್ತಿಯನ್ನು ಕೊಡುತ್ತದೆ. ಇದನ್ನ ಕ್ಯಾಲೋರೀಸ್ ಅಂತಲೂ ನಾವು ಹೇಳ್ತೀವಿ. ನಾವು ಯಾವಾಗ ಕೊಬ್ಬು ರಹಿತ ಆಹಾರವನ್ನು ನಾವು ಪರ್ಚೇಸ್ ಮಾಡಕ್ ಹೋಗ್ತೀವಿ ಅಥವಾ ಖರೀದಿಸಕ್ ಹೋಗ್ತೀವಿ, ಆ ಆಹಾರದಲ್ಲಿ ಒಂದು ಫೈಬರ್ನ ಅಂಶ ಇರುವುದಿಲ್ಲ, ಪ್ರೋಟೀನ್ ಅಂಶ ಇರುವುದಿಲ್ಲ, ಹಾಗೆ ನಮಗೆ ಬೇಕಾದ ವೈಟಮಿನ್ಸ್ ಮತ್ತೆ ಮಿನರಲ್ಸ್ ಕೂಡ ಅದ್ರಲ್ಲಿ ಇರುವುದಿಲ್ಲ. ಅಮ್ಮ ಯಥೇಚ್ಛವಾಗಿ ನಾವು ಫೈಬರ್ನ ಮೇಜರ್ಲಿ ನಮಗೆ ತೂಕ ನಷ್ಟಕ್ಕೆ ಬಂದಾಗ ನಾರಿನ ಅಂಶವನ್ನು ನಾವು ಯಥೇಚ್ಛವಾದ ಗಮನದಲ್ಲಿ ಇಟ್ಕೊಂಡಿರ್ತೀವಿ. ಯಾವಾಗ ನೀವು ಕೊಬ್ಬಿನ ಅಂಶ ರಿಮೂವ್ ಮಾಡಿರ್ತಾರೆ ಆಹಾರದಿಂದ, ಫೈಬರ್ ಕೂಡ ಅದರಲ್ಲಿ ಕಮ್ಮಿ ಇರುತ್ತೆ. ಹಾಗಾಗಿ ನೀವು ಕೊಬ್ಬಿನ ಅಂಶ ರಿಮೂವ್ ಮಾಡಿದಾಗ ನಾವು ಮಾಡೋದೇನು ಅಂತಂದ್ರೆ ಕಾರ್ಬೋಹೈಡ್ರೇಟ್ನ ಸೇವನೆ ಜಾಸ್ತಿ ಮಾಡ್ಕೊತಾ ಇರ್ತೀವಿ, ಕ್ಯಾಲೋರೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಕ್ಯಾಲೋರೀಸ್ ಜಾಸ್ತಿ ಆದಾಗ ತೂಕದ ನಷ್ಟದ ಬದಲಾಗಿ ತೂಕ ಜಾಸ್ತಿ ಆಗ್ತಾ ಹೋಗ್ತಾ ಹೋಗುತ್ತೆ. ಈಗ ಕೊಬ್ಬುರಹಿತ ಆಹಾರದ ಉತ್ಪಾದನೆಯ ಬಗ್ಗೆ ತಿಳಿದುಕೊಳ್ಳೋಣ.
ಯಾವಾಗ ನಮ್ಮ ಉತ್ಪಾದನೆಯಲ್ಲಿ ಬಂದಾಗ ಪ್ರಾಡಕ್ಟ್ಸ್ ಅಂತ ಏನ್ ಬರುತ್ತೆ ನಮ್ಮ ಮಾರ್ಕೆಟಲ್ಲಿ ಎಲ್ಲ ಏನ್ ಸಿಗ್ತಾ ಇದೆ ಮಾರುಕಟ್ಟೆಯಲ್ಲಿ, ಯಾವಾಗ ಕೊಬ್ಬು ರಹಿತ ಉತ್ಪಾದನೆಯನ್ನು ಮಾಡ್ತಾ ಇರ್ತಾರೆ ಆಹಾರ ಉತ್ಪಾದನೆ, ಅದರಲ್ಲಿ ಜಾಸ್ತಿ ಹೇರಳವಾದ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಶುಗರ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಎನರ್ಜಿ ಬಾರ್ಸ್ ಅಂತ ಕೊಡ್ತಾ ಇರ್ತಾರೆ. ಈ ಎನರ್ಜಿ ಬಾರ್ಸ್ ಅಲ್ಲಿ ಏನಾಗುತ್ತೆ, ಒಂದು ದ್ವಿದಳ ಧಾನ್ಯ ಅಥವಾ ಧಾನ್ಯ ಯಥೇಚ್ಛವಾದ ಕಾರ್ಬೋಹೈಡ್ರೇಟ್ ಅಥವಾ ಶುಗರ್ ಸಿರಪ್ ಅಥವಾ ಸಕ್ಕರೆ ಹಾಕ್ಬಿಟ್ಟು ನಿಮ್ಗೆ ಎನರ್ಜಿ ಬಾರ್ಸ್ ಅಂತ ಕೊಡ್ತಾರೆ. ಈ ಎನರ್ಜಿ ಬಾರ್ಸ್ ಅಲ್ಲಿ ಯಾವುದೇ ತರ ಸಮತೋಲಿತ ಆಹಾರ, ಈಗ ಕಾರ್ಬೋಹೈಡ್ರೇಟ್ಸ್ ಆಗಲಿ, ಪ್ರೋಟೀನ್ಸ್ ಆಗಲಿ, ಒಳ್ಳೆ ಕೊಬ್ಬಿನ ಅಂಶ ಆಗಲಿ ಸಮತೋಲಿತವಾಗಿ ಇರೋದಿಲ್ಲ. ಒಂದೇ ನಾವು ಜಾಸ್ತಿ ಫೋಕಸ್ ಮಾಡೋದು ಅಂದ್ರೆ ಶುಗರಿನ ಅಂಶ ಜಾಸ್ತಿ ಇರುತ್ತೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಇದು ಕ್ಯಾಲೋರಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು ಯಾವಾಗ ಕೊಬ್ಬು ರಹಿತ ಉತ್ಪಾದನೆಗಳನ್ನ ನೀವು ಖರೀದಿಸಕ್ ಹೋಗ್ತೀರಿ, ಒಂದು ಸತಿ ಅದರ ಹಿಂದಿನ ಇರೋ ಇಂಗ್ರೀಡಿಯೆಂಟ್ಸ್ನ ಚೆಕ್ ಮಾಡಿ ಅದರಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ಸ್, ಎಷ್ಟು ಶುಗರ್ ಇರುತ್ತೆ, ಇದು ಎಷ್ಟು ಕ್ಯಾಲರೀಸ್ ಕೊಡುತ್ತೆ ಅನ್ನೋದು ಕೂಡ ನೀವು ನೋಡಬಹುದು. ಯಾವಾಗ ನಾವು ಕೊಬ್ಬು ರಹಿತ ಉತ್ಪಾದನೆಯನ್ನು ನಾವು ಜಾಸ್ತಿ ಬಳಸ್ತಾ ಇರ್ತೀವಿ, ದೇಹದಲ್ಲಿ ಟ್ರೈಗ್ಲಿಸರೈಡ್ಸ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನ ನಾವು ಫ್ಯಾಟ್ನ ಏರಿಕೆಯನ್ನು ಜಾಸ್ತಿ ಆಗುತ್ತೆ. ನಾವೇನೇ ಒಂದ್ ಹೇಳ್ತಾ ಇರ್ತೀವಿ, ನಮ್ಮ ದೇಹದಲ್ಲಿ ಫ್ಯಾಟ್ ಕಮ್ಮಿ ಆಗ್ಬೇಕು ಅಂತ ಹೇಳಿದಾಗ ನಮ್ಮ ದೇಹಕ್ಕೆ ಒಳ್ಳೆ ಕೊಬ್ಬು ಕೂಡ ಅವಶ್ಯಕತೆ ಆಗಿರುತ್ತೆ. ನೀವು ಯಾವಾಗ ಕೊಬ್ಬು ರಹಿತ ಆಹಾರನ ಯೂಸ್ ಮಾಡ್ತಾ ಇರ್ತೀರಾ, ದೇಹದಲ್ಲಿ cholesterol levels, especially triglycerides levels ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಲಿಪಿಡ್ ಪ್ರೊಫೈಲ್ಸ್ ಕೂಡ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಹಾಗೆಯೇ ನಾವು ಈಗ ಕೊಬ್ಬಿನ ರಹಿತ ಆಹಾರ ನಾವು ಸೇವನೆ ಮಾಡಿದಾಗ ಇದು ಸಮತೋಲಿತವಾಗಿರೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ದೇಹಕ್ಕೆ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನ್ ಹೇಳ್ತೀವಿ, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತೆ ಕೊಬ್ಬಿನ ಅಂಶ ಕೂಡ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಈಗ ಯಾವಾಗ ನಾವು ಕೊಬ್ಬು ರಹಿತ ಆಹಾರನ ಉಪಯೋಗಿಸ್ತಾ ಹೋಗ್ತೀವಿ, ಆವಾಗ ಸಮತೋಲಿತವಾಗಿ ಆಹಾರದ ಪೋಷಕಾಂಶಗಳು ನಮ್ಮ ದೇಹದಲ್ಲಿ ಹೋಗ್ತಾ ಇರಲ್ಲ. ಹಾಗಾಗಿ ಒಂದು ನಾವು ನೆನಪಲ್ಲಿ ಇಟ್ಕೋಬೇಕು, ಯಾವುದೇ ಒಂದು ಆಹಾರ ಆಗಲಿ ಸಮತೋಲಿತವಾಗಿರೋದು ವೇ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ನಾವು ಪ್ರೋಟೀನೇ ಆಗಿರ್ಲಿ, ಕಾರ್ಬೋಹೈಡ್ರೇಟ್ಸೇ ಆಗಿರ್ಲಿ, ಅಥವಾ ಕೊಬ್ಬಿನ ಅಂಶನೇ ಆಗಿರ್ಲಿ, ಅದು ಬಿಟ್ಟು ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನ್ ಹೇಳಿರ್ತೀವಿ ಎಲ್ಲದೂ ಕೂಡ ಸಮತೋಲಿತವಾಗಿರೋದು ಮುಖ್ಯವಾಗಿರ್ತದೆ. ಈಗ ಕೊಬ್ಬಿನ ಅಂಶ ಬಿಟ್ಟಾಗ ನಮ್ಗೆ ಏನಾಗತ್ತೆ, ಸೊ ಮೊದಲನೇದಾಗಿ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ತಿಂತಾ ಇರ್ತೀವಿ. ಉದಾಹರಣೆಗೆ ವೀಕ್ಷಕರೇ, ನೀವು ಉದಾಹರಣೆಗೆ ಕಾರ್ಬೋಹೈಡ್ರೇಟ್ಸ್, ಈಗ ನೀವು ದೋಸೆ ತಿಂದ್ರಿ ಅಥವಾ ಇಡ್ಲಿ ತಿಂದ್ರಿ ಅಂತಂದ್ರೆ ಇದು ಬೇಗ ಜೀರ್ಣಕ್ರಿಯೆ ಆಗತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ನಿಮ್ಮ ಕ್ವಾಂಟಿಟಿ ಎಷ್ಟೇ ನೀವು ತಿಂದಿರಬಹುದು, ಇದು ಬೇಗ ಡೈಜೆಷನ್ ಮಾಡುತ್ತೆ. ಯಾಕೆ ಅಂತಂದ್ರೆ ಕಾರ್ಬೋಹೈಡ್ರೇಟ್ಸ್ ಇರೋ ಆಹಾರ ಜೀರ್ಣಕ್ರಿಯೆಯನ್ನು ಬೇಗ ಮಾಡಿಸುತ್ತೆ. ನೀವು ಯಾವಾಗ ನಿಮ್ಮ ಹೊಟ್ಟೆ ತುಂಬಿದರ ಅನುಭವ ಆಗುತ್ತೆ, ಅವಾಗ ನಿಮ್ಗೆ ಪದೇ ಪದೇ ಹಶುವಾಗ್ತಿರಲ್ಲ, ಅವಾಗ ನೀವು ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಈಗ ನೀವು ಒಂದ್ ಈಗ ಫಾರ್ ಉದಾಹರಣೆಗೆ ನೀವೀಗ ಇಡ್ಲಿ ತಿಂತಾ ಇದ್ರಿ, ಒನ್ ಅವರಿಗೆ ಮತ್ತೆ ಹಶುವಾಗತ್ತೆ, ಮತ್ತೆ ತಿಂತೀರಾ, ಮತ್ತೆ ಕಾರ್ಬೋಹೈಡ್ರೇಟ್ಸ್ನ ಇನ್ಕ್ಲೂಡ್ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಹೆಚ್ಚಿಗೆ ಕ್ಯಾಲೋರೀಸ್ನ ಕೊಡ್ತಾ ಇದ್ದೀರ ಹೊರತು ಇದರಲ್ಲಿ ತೂಕ ನಷ್ಟ ಆಗೋ ಸಾಧ್ಯತೆ ಇರುವುದಿಲ್ಲ.
ನಾವು ಆಹಾರದಲ್ಲಿ ನಮ್ಮ ಆಹಾರದಲ್ಲಿ ಕೊಬ್ಬಿನ ಅಂಶವು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಈಗ ನಾವು ಕೊಬ್ಬಿನ ಅಂಶ, ಈಗ ನಾವು ಫ್ಯಾಟ್ ಅಂತ ಹೇಳ್ತೀವಿ. ಈ ಫ್ಯಾಟ್ ಎಲ್ಲಾ ಫ್ಯಾಟು ಕೆಟ್ಟದು ಅಂತ ಅನ್ಕೊಂತೀವಿ, ಆದ್ರೆ ಎಲ್ಲಾ ಫ್ಯಾಟದು ಕೆಟ್ಟದು ನಮ್ಮ ದೇಹಕ್ಕೆ ಅಲ್ಲ. ಯಾಕೆ ಅಂದ್ರೆ ಇದರಲ್ಲಿ ಹೆಲ್ದಿ ಫ್ಯಾಟ್ಸ್ ಅಂತ ಏನ್ ಹೇಳ್ತೀವಿ, ಈ ಹೆಲ್ದಿ ಫ್ಯಾಟ್ಸ್ ನಮ್ಮ ದೇಹಕ್ಕೆ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಎಕ್ಸ್ಪೆಷಲಿ ನಮ್ಮ ದೇಹದಲ್ಲಿ ಟ್ರೈಗ್ಲಿಸರೈಡ್ಸ್ ಲೆವೆಲ್ಸ್ ಕಮ್ಮಿ ಮಾಡೋದು ಅಥವಾ ಬ್ಯಾಡ್ ಫ್ಯಾಟ್ನ ಕಮ್ಮಿ ಮಾಡೋದ್ರಲ್ಲೂ ಕೂಡ ಇದು ಪ್ರೋತ್ಸಾಹ ನೀಡುತ್ತದೆ. ಹಾಗಾಗಿ ನಾವು ಯಾವಾಗ ಈ ಕೊಬ್ಬಿನ ಅಂಶ ಕೊಬ್ಬಿನ ಅಂಶ ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳೋಣ. ಈ ಕೊಬ್ಬಿನ ಅಂಶ ಆಹಾರದಲ್ಲಿ ಏನು ನಮ್ಗೆ ಬೆನಿಫಿಟ್ಸ್ ದೇಹಕ್ಕೆ ಇದೆ ಅಂತಂದ್ರೆ, ಮೊದಲನೇದಾಗಿ ನಾವು ಯಾವಾಗ ಕೊಬ್ಬಿನ ಅಂಶ ಇರೋ ಆಹಾರನ ಸೇವನೆ ಮಾಡ್ತಾ ಹೋಗ್ತೀವಿ, ನಿಮ್ಮ ಪಚನ ಕ್ರಿಯೆ, ಡೈಜೆಷನ್, ಜೀರ್ಣಕ್ರಿಯೆ ನಿಧಾನವಾಗಿ ಆಗ್ತಾ ಬರುತ್ತೆ. ಯಾಕೆ ಅಂತಂದ್ರೆ ನಾವು ಸಮತೋಲಿತ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಮತ್ತೆ ಫ್ಯಾಟ್ ಕೊಟ್ಟಾಗ ನಿಮ್ಮ ಡೈಜೆಷನ್ ಪ್ರೋಸೆಸ್ ಕೂಡ ಲೇಟಾಗಿ ಹೋಗುತ್ತೆ. ನೀವು ಕೊಬ್ಬು ರಹಿತ ಆಹಾರ ತಗೊಂಡಾಗ ಇದು ಜೀರ್ಣಕ್ರಿಯೆ ಬೇಗ ಆಗ್ತಾ ಬರುತ್ತೆ. ಹಾಗಾಗಿ ನಿಮ್ಗೆ ಯಾವಾಗ್ಲೂ ಹೊಟ್ಟೆ ತುಂಬಿರೋ ಅನುಭವ ಆಗ್ಬೇಕು ಅಂತಂದ್ರೆ ನಿಮ್ಮ ಆಹಾರದಲ್ಲಿ ಸ್ವಲ್ಪವಾದರೂ ಕೊಬ್ಬಿನ ಅಂಶ ಅಳವಡಿಸ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿರುತ್ತದೆ. ಯಾಕೆ ಅಂತಂದ್ರೆ ನೀವು ಯಾವಾಗ ಪ್ರೋಟೀನ್ ಮತ್ತೆ ಫ್ಯಾಟ್ ತಗೊಂಡಿರ್ತೀರಾ, ಡೈಜೆಷನ್ ಲೇಟ್ ಆಗೋದಲ್ದಲ್ಲೇ ಇದರಲ್ಲಿ ಅಬ್ಸಾರ್ಪ್ಷನ್ ಕೂಡ ನಿಧಾನವಾಗಿ ಆಗ್ತಾ ಬರುತ್ತೆ. ನಿಮ್ಗೆ ಹೆಚ್ಚು ಕಾಲ ಹೊಟ್ಟೆ ತುಂಬಿರೋ ಅನುಭವ ಇರುತ್ತೆ, ಪದೇ ಪದೇ ಹಶು ಆಗಿರಲ್ಲ. ಅದೇ ಕಾರ್ಬೋಹೈಡ್ರೇಟ್ಸ್ ತಗೊಂಡಾಗ ನಾವು ಪದೇ ಪದೇ ತಿಂತಾ ಇರ್ತೀವಿ, ಅದು ಹೆಚ್ಚಿಗೆ ಕ್ಯಾಲೋರೀಸ್ ಕೂಡ ಜಾಸ್ತಿ ಮಾಡ್ತಾ ಇರುತ್ತೆ. ಆಹಾರದಲ್ಲಿ ಕೊಬ್ಬಿನ ಅಂಶ ಬಳಸೋದ್ರಿಂದ ಇದು ಮಧುಮೇಹವನ್ನು ನಿಯಂತ್ರಿಸಲು ಸಹಕಾರಿಯಾಗುತ್ತದೆ, ರಕ್ತದ ಒತ್ತಡವನ್ನು ಕಮ್ಮಿ ಮಾಡಲು ಸಹಕಾರಿಯಾಗುತ್ತದೆ, ಹಾಗೆ ತೂಕ ನಷ್ಟ ಕೂಡ ಮಾಡಲು ಸಹಾಯವಾಗುತ್ತದೆ. ಇದನ್ನ ದೈನಂದಿನ ನಿಮ್ಮ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕೊಬ್ಬಿನಾಂಶ ಕೂಡ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಹಾಗೆಯೇ ನಾವು ಈಗ ಕೊಬ್ಬಿನಾಂಶ ಅಂತ ಬಂದಾಗ ಯಾವ ಕೊಬ್ಬು, ಯಾವ ಫ್ಯಾಟ್ಸ್ನ ನಾವು ತಿನ್ಬೇಕು ಅಥವಾ ತಿನ್ನಬಾರ್ದು ಅಂತ ನೋಡಿದಾಗ ಇದರಲ್ಲಿ ಫ್ಯಾಟ್ಸ್ ಅಲ್ಲಿ ಎರಡು ತರ ಇದೆ. ಒಂದು ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತ ಹೇಳ್ತೀವಿ, ಒಂದು ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತ ಹೇಳ್ತೀವಿ. ಈ ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ನ ನಾವು ಕೆಟ್ಟ ಕೊಬ್ಬು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಇದು ಹೆಚ್ಚಿಗೆ ಪ್ರಮಾಣದ ನಿಮ್ಮ ಸಂಸ್ಕರಿತ ಆಹಾರದಲ್ಲಿ ಜಾಸ್ತಿ ಇರುತ್ತೆ. ಈಗ ಬಿಸ್ಕೆಟ್ ಆಗಲಿ, ಬ್ರೆಡ್ಸ್ ಆಗಿರಲಿ, ಟ್ರಾನ್ಸ್ ಫ್ಯಾಟೆಡ್ ನೀವು ಚಿಪ್ಸು ಎಲ್ಲ ಯೂಸ್ ಮಾಡೋದೆಲ್ಲ ಸಂಸ್ಕರಿತ ಎಣ್ಣೆಗಳಲ್ಲಿ ಜಾಸ್ತಿ ಕೂಡ ಇದು ಇರೋದ್ರಿಂದ ಇದನ್ನ ಅನ್ಹೆಲ್ದಿ ಫ್ಯಾಟ್ಸ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತಂದ್ರೆ ಈಗ ಮೂಫಾ ಪೂಫಾ ಅಂತ ಹೇಳ್ತೀವಿ. ಎಲ್ಲರೂ ನಾವು ಇತ್ತೀಚಿನ ದಿನದಲ್ಲಿ ಕೇಳಿ ಬರ್ತಾ ಇದೀವಿ omega three omega six fatty acids ಅಂದ್ರೆ ಏನು ಅಂತ. ಎಲ್ಲರೂ ನಾವು omega three fatty acid fish ಇಂದ ಸಿಗುತ್ತೆ ಅಂತ ಎಲ್ಲಾರ್ಗೂ ನಾವು ತಿಳ್ಕೊಂಡಿದೀವಿ. ಫಿಶ್ ಅಲ್ಲಿ ಅಲ್ದಲೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ನಿಮ್ಗೆ ಅಗಸೆ ಬೀಜ ಅಂತ ನಾವು ಯೂಸ್ ಮಾಡ್ತಾ ಇರೋ ಆಹಾ ಎಣ್ಣೆ ಕಾಳುಗಳಲ್ಲೂ ಕೂಡ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇದೆ. ವಾಲ್ನಟ್, ಆಲ್ಮಂಡ್ ಅಲ್ಲಿ ಕೂಡ ನಿಮ್ಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಸಿಗುತ್ತೆ. ವೀಕ್ಷಕರೇ, ಇಲ್ಲಿ ತನಕ ನನ್ನ ಕೊಬ್ಬಿನ ಅಂಶದ ಆಹಾರದ ಬಗ್ಗೆ ತಿಳಿಸ್ಕೊಟ್ಟೆ. ಇದೇ ರೀತಿ ಇನ್ನೊಂದು ಮಿತ್ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.